ನೋಡಿ, ನನಗೆ ಪೂರ್ತಿ ಮಾಹಿತಿ ಇಲ್ಲ. ಯಾಕಂತ ಹೇಳಿದ್ರೆ ನೀರಿನ ಸ್ವಚ್ಛತೆ ಮತ್ತು ಇದೆಲ್ಲ ನೋಡ್ಕೊಳ್ಳುವಂಥದ್ದು ಅಲ್ಲಿ ಸ್ಥಳೀಯ ನಗರಾಡಳಿತ, ನಗರಾಭಿವೃದ್ಧಿ ಇಲಾಖೆ ಮತ್ತು ಮುನ್ಸಿಪಾಲಿಟಿಗಳು. ಅದರಿಂದ ಆ ಒಂದು ವಿಚಾರದಲ್ಲಿ ಏನಾಗಿದೆ ತಿಳ್ಕೊಳ್ತೀವಿ ಮತ್ತು ಅವ್ರಿಗೆ ಏನೇನು ಟ್ರೀಟ್ಮೆಂಟಿನ ಅವಶ್ಯಕತೆ ಏನಿದ್ರು ಕೂಡ ಖಂಡಿತವಾಗಿಯೂ ನಾವು ಅದನ್ನೆಲ್ಲವನ್ನು ಕೂಡ ಮಾಡಿಸ್ಕೊಡೋದಕ್ಕೆ ನಾವು ನಮ್ಮ ಇಲಾಖೆ ಖಂಡಿತ ಮಾಡ್ತದೆ. ಅಲ್ಲಿ ದಾವಣಗೆರೆಯಲ್ಲಿ ಒಳ್ಳೆಯ ನಮ್ಮ ಆಸ್ಪತ್ರೆಗಳು ಕೂಡ ಇದೆ, ಒಳ್ಳೆಯ ಫೆಸಿಲಿಟಿ ಎಲ್ಲ ಇದೆ ಅಲ್ಲಿ. ಆದ್ದರಿಂದ ಅದ್ರ ಬಗ್ಗೆ ನಾನು ನೋಡ್ತೀನಿ. ಇನ್ನು ಉಳಿದಿರೋ ಬೇರೆ ಇನ್ನು ಸ್ಪಷ್ಟ ಮಾಹಿತಿಗಳು ತೊಗೊಂಡ ನಂತರ ನಾನು ಬೇಕಾದ್ರೆ ಹೇಳ್ತೀನಿ. ಆದರೆ ಅವ್ರಿಗೆ ಏನೇನು ಚಿಕಿತ್ಸೆಗೆ ಏನೇನು ನಾವು ಅಳವಡಿಸ್ಕೋಬೇಕು ಮತ್ತು ಇದು ಹೇಗೆ ಅದು ಪ್ರಾರಂಭ ಆಯಿತು, ಈ ಏನಾದರೂ ನೀವು ಹೇಳ್ದಂಗೆ ಅದು ಟೆಸ್ಟ್ ಆಗಬೇಕು, ಕಾಲರಾನ ಏನೋ ಒಂದು ಟೆಸ್ಟ್ ಆಗಬೇಕು. ಅದು ಟೆಸ್ಟ್ ಮಾಡಿದ ನಂತರ ಕಲುಷಿತ ನೀರಾಗಿದ್ದರೆ ಅದನ್ನು ಅವರು ಸ್ಥಳೀಯ ಆಡಳಿತ ಸರಿಪಡಿಸ್ಕೋಬೇಕು. ಬೇರೆ ನಮ್ಮ ಇಲಾಖೆಯಿಂದ ಇನ್ನೇನಾದರೂ ಅದಕ್ಕೆ ಮಾಡುವಂಥದ್ದಿದ್ರೆ ಖಂಡಿತ ನಾವು ಮಾಡೋಣ.
ಸರ್, ನಿಮ್ಮ ಇಲಾಖೆಯ ಡೈರೆಕ್ಟರ್ ಅವರು ಇವತ್ತು ರಿಟೈರ್ಡ್ ಆಗ್ತಾ ಇದ್ದಾರೆ. ಅವರು ನಿನ್ನೆ ಒಂದು ಪ್ರಮೋಷನ್ ಲಿಸ್ಟ್ ಹಾಕಿದಾರಂತೆ, ಅದರಲ್ಲಿ ಇದ್ದ ಹೆಸರುಗಳನ್ನು ಕೈಬಿಟ್ಟು ಹೊಸ ಹೆಸರು ಸೇರ್ಪಡೆ ಆಗಿದೆ ಅಂತ ಒಂದು ಆರೋಪ ಇದೆ.
ಹಿಂಗೆ ನನಗೆ ಗೊತ್ತಿಲ್ಲ ಅಲ್ಲ, ನಾನು ತಿಳ್ಕೊಂಡು ಹೇಳ್ತೀನಿ. ಯಾಕಂದರೆ ನೀವೀಗ ಹೇಳ್ತಾ ಇದ್ದೀರಾ. ಸೊ ನಮ್ಮ ಹತ್ರ ಇನ್ನು ನನ್ನ ಹತ್ರ ಆ ರೀತಿ ಯಾವ ಮಾಹಿತಿ ಯಾವುದೂ ಇಲ್ಲ.
ಅಲ್ಲ, ಅದೇ ರೀತಿ ಟ್ರಾನ್ಸ್ಫರ್ ಲಿಸ್ಟ್ ಆಗಿದೆ ಗೊತ್ತಿದೆ
ನೋಡಿ, ಯಾವುದೇ ಒಂದು ಟ್ರಾನ್ಸ್ಫರ್ ಲಿಸ್ಟ್ ಆಗಲಿ ಇನ್ನೊಂದು ಮತ್ತೊಂದಾಗಲಿ ಅದು ಒಂದು ರೂಲ್ಸ್ ಪ್ರಕಾರ, ಸೀನಿಯರಿಟಿ ಪ್ರಕಾರ ಎಲ್ಲ ಅದ್ರ ಪ್ರಕಾರ ಆಗಬೇಕು. ಸೊ ಅವ್ರೇನಾದರೂ ರೆಕಮೆಂಡ್ ಮಾಡಿದರೆ ಅವರು ಆ್ಯಸ್ ಎ ಡೈರೆಕ್ಟರ್ ಅವ್ರ ಫೈಲ್ ರೆಕಮೆಂಡೇಷನ್ ಮಾಡಿದರೆ ಮಾಡೋದಕ್ಕೆ ಅವ್ರಿಗೆ ರೈಟ್ಸ್ ಇರ್ತದೆ. ಅದರಲ್ಲಿ ಲೋಪದೋಷಗಳಾಗಿದ್ದರೂ ನನಗೆ ಗೊತ್ತಿಲ್ಲ. ಅದನ್ನು ಆ ಥರ ಆಗಿದ್ರೆ ನಾವು ಸರಿಪಡಿಸ್ಕೋಬೋದು. ಅದು ನೋಡ್ತೀನಿ ಏನು ಅಂತ.
ಸರಿ, ಗೃಹಲಕ್ಷ್ಮಿ
ಅಲ್ಲ, ಅವ್ರು ನಿನ್ನೆ ರಿಟೈರ್ಡ್ ಆಗುವ ಟೈಮಲ್ಲಿ ಮಾಡಿದ್ದಾರೆ ಅಂತ ಆರೋಪ ಇರೋದು.
ಆಯ್ತು, ನನಗೆ ಅದ್ರ ಬಗ್ಗೆ ತಿಳ್ಕೊಳ್ತೀನಿ, ತಿಳ್ಕೊಂಡು ಹೇಳ್ತೀನಿ. ಸುಮ್ಮನೆ ನಾನು ಅದ್ರ ಬಗ್ಗೆ ಗೊತ್ತಿದ್ದೇನೆ ಮಾತಾಡೋಕ್ಕಾಗಲ್ಲ.
ಸರ್, ಗೃಹಲಕ್ಷ್ಮಿ ಗೃಹಜ್ಯೋತಿ ಬಗ್ಗೆ ಕೇಳಿದ್ದೆಲ್ಲ ನೋಡಿದೆ, ಅಂದ್ರೆ ಶ್ರೀಮಂತರಿಗೆ ಹೋಗ್ತಾ ನೀವು ಬಡವರಿಗೆ ಹೋಗ್ಬೇಕು ಅಂತ. ಬಟ್ ಪ್ರಣಾಳಿಕೆಯಲ್ಲಿ ಅಂಥದ್ದೇನು ಉಲ್ಲೇಖ ಮಾಡದೆ ಈಗ ಹೇಳುವಂಥದ್ದು ಎಷ್ಟು ಸರ್?
ಯಾವುದೇ ಒಂದು ಕಾರ್ಯಕ್ರಮ ನಾವು ಘೋಷಣೆ ಮಾಡಿದಾಗ ಅದು ನಮ್ಮ ಉದ್ದೇಶ ಏನು ಸರ್ಕಾರದ್ದು, ಯಾರಿಗೆ ಕಷ್ಟ ಇದ್ದರೆ ಅವರಿಗೆ ನೆರವಾಗಬೇಕು ಅಷ್ಟೇ ತಾನೇ. ಅದು ಅದರ ಅರ್ಥ ಅದೇನೆ, ಅದರ ಅರ್ಥ ಅದೇನೆ. ಯಾಕಂದರೆ ನಾವೇನೋ ಒಂದು ಕಾರ್ಯಕ್ರಮ ಮಾಡ್ತೀವಿ, ಅದರ ಉದ್ದೇಶ ಏನಿರ್ತದೆ, ಯಾರಿಗೆ ಕಷ್ಟ ಇದೆ ಅವ್ರಿಗೆ ಸಹಾಯ ಆಗಬೇಕು. ಆ ಉದ್ದೇಶ, ಆ ಒಂದು ಮಾನದಂಡ ಅಡಿಯಲ್ಲೇ ನಾವು ಕೆಲಸ ಮಾಡಬೇಕು. ಅದನ್ನು ನಾನಿವತ್ತು ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದೆ.
ಪ್ರಣಾಳಿಕೆಯಲ್ಲಿ ಬಾರದೆ ಈಗ ಅದನ್ನು
ಪ್ರಣಾಳಿಕೆ ನೀವು ಹೇಳಿದ ಪ್ರಕಾರ ಏನು ಸುಪ್ರೀಂ ಕೋರ್ಟ್ ಆದೇಶನ? ಪ್ರಣಾಳಿಕೆ ನಮ್ಮ ಹೇಳಿದ ಪ್ರಣಾಳಿಕೆ ಹೇಳಿರೋದು ನಾವು, ಪ್ರಣಾಳಿಕೆ ಹೇಳಿರೋದು
ಅಲ್ಲ, ನೀವು ಅಲ್ಲ, ನೀವನ್ನೋದು
ಅಲ್ಲಲ್ಲ, ಇಲೆಕ್ಷನ್
ನಾವು ನಾವು ಮಾಡ್ತೀವಿ ಅಂತ. ನಾವು ಅದರ ಅರ್ಥ ಏನು?
ಟೈಮಲ್ಲಿ ಯಾವುದೇ ಕಂಡೀಷನ್
ಅಲ್ಲ, ನೀವು ಹೇಳಿರೋದು ಅದೇ ಅಲ್ವಾ?
ಈಗ ನಾವು ಎಲ್ರಿಗೂ ಪಾಲಿಸ್ತೀವಿ.
ನೀವು ಪ್ರಣಾಳಿಕೆ ನಾವು ಪಾಲಿಸ್ತೀವಿ ಅಂತಂಬೋದು.
ಈಗ ನಾವು ಎಲ್ರಿಗೂ ಮನೆ ಕಟ್ಟಿಸ್ ಆಯ್ತು.
ಅಲ್ಲ, ಇಲೆಕ್ಷನ್ ಟೈಮಲ್ಲಿ ಯಾವುದೇ ಕಂಡೀಷನ್ ಇಲ್ಲದೆ ಈಗ ಅದನ್ನು ಶ್ರೀಮಂತರು ಬಡವರು ಅಂತ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ನಾವು ಎಲ್ರಿಗೂ ಮನೆ ಕಟ್ಟಿಸ್ತೀವಿ ಅಂತ ಹೇಳೋಣ ಇಟ್ಕೊಳ್ಳೋಣ. ನಾವು ಎಲ್ರಿಗೂ ಮನೆ ಕಟ್ಸ್ತೀವಿ ಅಂತ ಹೇಳೋಣ ಇಟ್ಕೊಳ್ಳೋಣ. ಅದ್ರ ಅರ್ಥ ಏನು? ಯಾರ್ಯಾರು ಕಷ್ಟದಲ್ಲಿದ್ದಾರೆ, ಬಡವರಿದ್ದಾರೆ, ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ, ಅದೇ ತಾನೇ ಅರ್ಥ. ಅದೇ ಥರ ನಮ್ಮ ಉದ್ದೇಶ ಏನು? ಯಾರು ಕಷ್ಟದಲ್ಲಿದ್ದಾರೆ, ಯಾರು ಬಡವರಿದ್ದಾರೆ, ಯಾರಿಗೆ ಸರ್ಕಾರದ ಸಹಾಯ ಅವಶ್ಯಕತೆ ಇದೆ ಅಂಥವ್ರಿಗೆ ಸರ್ಕಾರ ಸಹಾಯ ಮಾಡಬೇಕು.
ಸೊ ಅಷ್ಟೇ ಇರುವಂಥದ್ದು. ಯಾವುದೇ ಸರ್ಕಾರದ ಯೋಜನೆ ಅದೇ ಉದ್ದೇಶ ಇರ್ತದೆ. ಯಾರಿಗೆ ಅಗತ್ಯ ಇಲ್ಲ ಅವ್ರಿಗೆ ಅದರ ಒಂದು, ಯಾರಿಗೆ ಅದರ ನೆಸೆಸಿಟಿ ಇಲ್ಲ ಅವ್ರಿಗೆ ಕೊಟ್ಟೇ ಪ್ರಯೋಜನ ಇಲ್ಲ, ಅಷ್ಟೇ. ಅದರ ಬಗ್ಗೆನೇ ಇವತ್ತು ಕೆಡಿಪಿ ಮೀಟಿಂಗ್ ಆಗಿದೆ.
ಈಗ ಸರ್, ಮತ್ತೆ ಐವನ್ ಡಿಸೋಜ ಅವರ ಮೇಲೆ ಇನ್ನೂವರೆಗೂ ಎಫ್ ಐಆರ್ ಮಾಡಿಲ್ಲ ಅಂತ ಬಿಜೆಪಿ ಅವರು ಹೋರಾಟ ಮಾಡ್ತಾ ಇದ್ದಾರೆ.
ನೋಡಿ, ಏನು
ಎಲ್ಲಿ ತನಕ ಅಂತ ಹೇಳಿದ್ರೆ, ಈಗ ನೆಕ್ಸ್ಟ್ ಕೋರ್ಟಿಗೆ ಹೋಗ್ತೀವಿ ಮತ್ತೆ ರಸ್ತೆ ತಡೆ ಮಾಡ್ತೀವಿ.
ನೋಡಿ, ಅವ್ರಿಗೆ ಎಲ್ಲಿ ಬೇಕಾದರೂ ಹೋಗ್ಲಿ, ಎಲ್ಲಿ ಬೇಕಾದ್ರೂ ಓಡಾಡಲಿ. ಈಗ ಗಲಾಟೆ ಎಬ್ಸೋದ್ರಲ್ಲಿ ಯಾರು ಎತ್ತಿದ ಕೈ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಕ್ಷ, ಆಯಿತಾ? ಇಡೀ ದೇಶಕ್ಕೆ ಗೊತ್ತು ಅವರ ಉದ್ದೇಶಗಳೇನು ಅಂತ. ಸೊ ಈ ಗಲಾಟೆ ಹಬ್ಬಿಸುವಂಥದ್ದು, ಗಲಾಟೆ ಮಾಡಿಸುವಂಥದ್ದು, ಸುದ್ದಿಗಳು ಹಬ್ಬಿಸುವಂಥದ್ದು, ಇದೆಲ್ಲ ಅವರು ಎಕ್ಸ್ಪರ್ಟ್ಸು. ಸೊ ಅವ್ರಿಗೆ ಗೊತ್ತಿರಬೇಕು. ಐವನ್ ಅವ್ರು ಡಿಸೋಜಾದಲ್ಲಿ ಕಾನೂನು ಪ್ರಕಾರ ಏನು ಪೊಲೀಸರು ಕ್ರಮ ತಗೊಳ್ಬೇಕು ಅವ್ರು ತಗೊಳ್ತಾರೆ. ಅದು ಎಫ್ ಐಆರ್, ಅದು ಎಫ್ ಐಆರ್ ಹಾಕೋದಕ್ಕೆ ಅದು ಅರ್ಹ ಒಂದು ಪ್ರಕರಣನ ಇಲ್ವಾ ಅಂತ. ಈಗ ಇವ್ರು ಯಾರು, ನಿಮ್ಮ ಬೆಳ್ತಂಗಡಿ ಶಾಸಕರು, ಅವರು ಏನೋ ಹೇಳಿಕೆಗಳೆಲ್ಲ ಕೊಟ್ಟಿದ್ರು ಇಂಡಿಪೆಂಡೆನ್ಸ್ ಡೇ ದಿನಾಚರಣೆ, ಅದ್ರ ಬಗ್ಗೆನೂ ಕಂಪ್ಲೇಂಟ್ ಹೋಗಿದೆ. ಅದೇನು ಎಫ್ ಐಆರ್ ಆಯಿತಾ? ಆಗಿಲ್ಲ ತಾನೇ? ಯಾವುದು ಕಾಗ್ನಿಸಬಲ್ಲು, ಯಾವುದು ನಾನ್ ಕಾಗ್ನಿಸಬಲ್ಲು, ಅದ್ರ ಬಗ್ಗೆ ಅವರು ಆ್ಯಸ್ ಪರ್ ಲಾ ಹೋಗ್ತಾರೆ. ಬಿಜೆಪಿ ಹೇಳಿದ ತಕ್ಷಣ ಈಗ ಅವರು ಸ್ಟೇಷನ್ ನುಗ್ಗಿದಾಗ ಅದು ಎಫ್ ಐಆರ್ ಆಗುವಂಥ ಒಂದು ಕಂಪ್ಲೇಂಟು, ಎಫ್ ಐಆರ್ ಹಾಕಿದ್ರು, ಕೋರ್ಟ್ಗೆ ಹೋಗಿದೆ. ಕೋರ್ಟ್ ಕೂಡ ನಿಮ್ಮ ಅವ್ರ ಬೆಳ್ತಂಗಡಿ ಶಾಸಕರು ರಕ್ಷಣೆ ಕೊಡಲಿಲ್ಲ. ಇದರಲ್ಲಿ ಆ ಥರ ಏನೂ ಇಲ್ಲ. ಮತ್ತು ಕಲ್ ತೂರಾಟ ಮಾಡಿರೋರು ಯಾರು? ಹಿಂಸಾತ್ಮಕ ಘಟನೆ ಮಾಡಿರೋರು ಯಾರು? ಭಾರತೀಯ ಜನತಾ ಪಕ್ಷದವರೇ, ಅವರೇ ಮಾಡಿರ್ತಾರೆ.
ಯಾರು ಹೇಳಿದ್ರು?
ಅವರೇ, ಇನ್ಯಾರು? ಅವರೇ ಪಕ್ಷದವರಾಗಿರ್ಬೋದು, ಇಲ್ಲದೆ ಹೋದ್ರೆ ಅವರ ಒಂದು ಇಬ್ಬರು ಅರೆಸ್ಟ್ ಮಾಡಿದ್ದಾರೆ ಅಂತ.
ನಿಮ್ಮ ಲೀಡರ್ಸ್ ಜೊತೆಗೆ ಇದ್ರು ಅಲ್ಲಿ.
ಇಬ್ಬರು ಅರೆಸ್ಟ್ ಮಾಡಿದಾರಲ್ಲ, ಯಾರು ಮಾಡಿದ ಅವ್ರಿಗೆ ಹಿಡಿದಿದಾರಲ್ಲ. ಸೊ ಅವ್ರ ಬ್ಯಾಕ್ಗ್ರೌಂಡ್ ಏನು ಅಂತ ಗೊತ್ತಾಗ್ತದಲ್ಲ. ಅವ್ರು ಎಲ್ಲಿ ಅವರು, ಅವ್ರು ಏನು, ಅವ್ರು ಯಾರ ಜೊತೆ ಇರ್ತಾರೆ, ಏನು ಮಾಡ್ತಾರೆ, ಆ ಬ್ಯಾಕ್ಗ್ರೌಂಡ್ ಗೊತ್ತಾಗ್ತದಲ್ಲ. ಸೊ ಆ ಬ್ಯಾಕ್ಗ್ರೌಂಡ್ ಗೊತ್ತಾದಾಗ ಆಟೋಮೆಟಿಕ್ಕಾಗಿ ನಾವೇನು ಹೇಳಬೇಕಾಗಿಲ್ಲ, ಅವರೇ ಅವ್ರು ಯಾರು ಅಂತ ಅವರೇ ಅವ್ರ ಬಾಯಿಂದನೇ ಬರ್ತದೆ, ಹೊರಗೆ ಬರ್ತದೆ.
Thank you.
Thank you.